ನಮಸ್ಕಾರ ಸ್ನೇಹಿತರೆ, ಲೋಕಸಭೆಗೆ ಹೊಸ ವಿಪಕ್ಷ ನಾಯಕ ಹಾಗೂ ಉಪ ವಿಪಕ್ಷ ನಾಯಕ ಆಯ್ಕೆಯಾಗಿದ್ದಾರೆ. ಕಳೆದ ಒಂದು ದಶಕದಿಂದ ಉಪ ವಿಪಕ್ಷ ನಾಯಕ ಇರಲಿ, ಅಧಿಕೃತ ವಿಪಕ್ಷವೇ ಇರಲಿಲ್ಲ. ಈಗ Rahul gandhi ವಿಪಕ್ಷ ನಾಯಕನಾಗಿ ಹಾಗೂ Akhilesh yadav ಉಪ ವಿಪಕ್ಷ ನಾಯಕನಾಗಿ ಆಯ್ಕೆಯಾಗಿದ್ದಾರೆ. ಇವರು ಉತ್ತರ ಪ್ರದೇಶದವರು. 2012ರಿಂದ 2017ರವರೆಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿದ್ದ ಇವರು 2017ರಲ್ಲಿ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿಯಾದ ಮೇಲೆ 2019ರ ಲೋಕಸಭೆಗೆ ಸ್ಪರ್ಧೆ ಮಾಡಿ ಗೆದ್ದಿದ್ದರು. 2022ರಲ್ಲಿ ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದರು. ಈಗ ಮತ್ತೆ ಲೋಕಸಭೆಗೆ ಆರಿಸಿ ಬಂದು ವಿಪಕ್ಷದ ಉಪನಾಯಕರಾಗಿದ್ದಾರೆ. ಈ ವಿಪಕ್ಷದ ಉಪನಾಯಕನ ಹುದ್ದೆ ಪ್ರಾರಂಭ ಆಗಿದ್ದೇ 2009ರಲ್ಲಿ. ಎಲ್.ಕೆ. ಅಡ್ವಾಣಿ ವಿಪಕ್ಷ ನಾಯಕರಾಗಿದ್ದ ಸಂದರ್ಭದಲ್ಲಿ ಸುಷ್ಮಾ ಸ್ವರಾಜ್ ರವರು ಉಪ ವಿಪಕ್ಷ ನಾಯಕಿಯಾಗಿ ಕೆಲಸ ಮಾಡಿದರು. ಅದಕ್ಕೂ ಮುಂಚೆ ಈ ರೀತಿಯ ಹುದ್ದೆ ಇರಲಿಲ್ಲ. ನಂತರ ಸ್ವತಃ ಸುಷ್ಮಾ ಸ್ವರಾಜ್ ರವರ ವಿಪಕ್ಷ ನಾಯಕಿಯಾಗಿ ಆಯ್ಕೆಯಾದಾಗ ಗೋಪಿನಾಥ್ ಮುಂಡೆರವರು ಉಪ ವಿಪಕ್ಷ ನಾಯಕರಾಗಿ ಆಯ್ಕೆಯಾಗಿದ್ದರು. ಇವರು ಮಹಾರಾಷ್ಟ್ರದವರು. ಮಹಾರಾಷ್ಟ್ರ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿ ಹಾಗೂ ವಿಪಕ್ಷ ನಾಯಕ ಆಗಿ ಕೆಲಸ ಮಾಡಿದ್ದ ಇವರು 2009ರಲ್ಲಿ ಲೋಕಸಭೆಗೆ ಪ್ರವೇಶ ಮಾಡಿ ಉಪ ವಿಪಕ್ಷ ನಾಯಕರಾಗಿ ಮೋದಿ ಸರ್ಕಾರದಲ್ಲಿ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್, ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ನಂತರ ಮೋದಿ ಸರ್ಕಾರದಲ್ಲಿ 10 ವರ್ಷ ಯಾವುದೇ ಅಧಿಕೃತ ವಿಪಕ್ಷ ಇರಲಿಲ್ಲ. ಈಗ Akhilesh yadav ರವರು ಉಪ ವಿಪಕ್ಷ ನಾಯಕರಾಗಿ ಆಯ್ಕೆಯಾಗಿದ್ದಾರೆ. ಇದುವರೆಗೂ 3 ಜನ ಮಾತ್ರ ಈ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಇಬ್ಬರು Bjp ಯವರು ಹಾಗೂ ಒಬ್ಬರು ಸಮಾಜವಾದಿ ಪಕ್ಷದವರು.